ನಮಸ್ಕಾರ ಕರುನಾಡು, welcome back to Mister GK vlogs. ನಮ್ಮ ಅಜ್ಜಿಗೂ ಮತ್ತೆ ನಮ್ಮ ಅಮ್ಮಂಗೂ ಇಬ್ಬರಿಗೂ ತಲೆಗೆ ಹಾಕೋಣ ಅಂತ ಹೋದ್ರೆ ಅವರಿಬ್ರು ಸೇರ್ಕೊಂಡು ನನ್ನೇ ರೂಪ್ ಕಳ್ಸಿದ್ರು.
ಸೋತೆ ಬೀಜ ಅದು ಯಾವಾಗ ಊರ್ಚ ಕಾಣ್ತೈತಿ ಹಿಂಗೆ ಗೌಡ್ರೆ ಶಾನ್ಬಾಗ್ರೆ.
ಇದನ್ನೆಲ್ಲ ಮಾಡಿ.
ಆಗ ಊರ್ಬೇಕಪ್ಪ, ನಾನು ಒಬ್ಬನೇ ಊರ್ತೀನಿ ಅಂತ ಇಸ್ಕೊಂಡಿದ್ದೀನಿ ನೀನು.
ಹಂಗಲ್ಲಪ್ಪ.
ಹಾಂ.
ಅಲ್ಲಿ ಇನ್ನ ಯಾತಂದ್ರೆ ಯಾತತ ಮಾಡಿಲ್ಲ.
ಬಿಡು, ಏನು 5 ದಿನ ಟೈಮ್ ಐತಿ ಇನ್ನೂ. ನಾಳೆ ಇವತ್ತು ಕರೆಂಟ್ ಏನಾನ ಇವಾಗಲೇ ಕೊಟ್ಟರೆ ಪೈಪ್ ಹಾಕಿ ಬಂದಿದ್ದೀನಿ, ಆಯ್ಕಂತೈತಿ. ತಿರ್ಗಾ ಈ ಕಡೆಗೆ ಹಾಕ್ಯಾರ ಅದು ಆಯ್ಕಂತೈತಿ.
ಅವ್ ಅಣ್ಣಯ್ಯ ಅಕ್ಕ ಬೇಗ ಹೇಳಕ್ಕ ಅಂತಂತು. ನಾನು ಹಂಗೂನು ಹಿಂಗೆ ನಮ್ಮ ಪಾಪಗೆ ಬೇರೆ ಹುಷಾರಿಲ್ಲ ಕಣ್ಣ ಅಂತಂದು.
ನೋಡಿ, ನಾನು ಹುಷಾರಿಲ್ದನ್ನು ಏನಿಸ್ತೀಯ ನೀನು. ನಿಂಗೊಂದು ಸ್ವಲ್ಪನಾದ್ರೂ ಕರುಣೆ ಐತೆ ನನ್ನ ಮೇಲೆ.
ನೀನು ಮಾಡ ಬದುಕಿಗೆ ಏನು ಅನ್ನಿಸ್ತಾರೆ ಅದಳ ಮ್ಯಾಕೆ.
ಹ್ಞೂ. ಏ, ನಮ್ಮ ಬದುಕು ಮಾಡ್ದಲೇ ಭತ್ತ ತೂರ್ತಿದ್ಯಾ?
ಒಂದ್ ಮರ ಹಿಂಗೆ ಯಾವಾಗ ತುಂಬಿಕೊಟ್ಟಿರೋದು ಗ್ಯಾಪ್ನಕೈತೆ.
ಯಾಕ ಗೌಡ್ರಿಲ್ಲ ನಮ್ಮ ಕಡೆಯಿಂದನ? ಏನ್ ಗೌಡ್ರೆ, ನಮ್ಮ ಬದಲು ನೀನು ತೂರಲ್ವೇ? ಗಾಳಿ ಬರಲ್ಲ ಏನಿಲ್ಲ, ಅವ ಗಾಳಿ ಬರ್ದಿಲ್ದಾಗಲೇ ತೂರ್ತೈತೆ. ತೂರಕ್ ಬರಲ್ಲ, ಕಳ್ಸ್ ಮಂತಕ್ಕೆ ಹೋಗ್ಲಿ.
ಇವನವರೇ ಕೂತಾನೆ.
ಗೌಡ್ರೆ, ಬರಲ್ಲ, ತೂರಕ್ ಬರಲ್ಲ. ತಪ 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 ಬೀಳ್ತಾ ಭತ್ತ ನೋಡು ಗೌಡ್ರು ತೂರದ. ವಾ, ಭತ್ತ ಜಳ್ಳೆ ಅರ್ಧ ಇದಾವಮ್ಮ ನೋಡು, ಅಲ್ಲಿಗೆ ಹೋಗ್ತಾ ಇದಾವೆ ನಿಮ್ಮ ಭತ್ತನೇನ?
ಜೆಳ್ಳು.
ಇಲ್ಲ ಕಾಣಿಸಿದ್ದು.
ಹೋಗ್ತವೆ.
ಅವು ಕರ್ಕರ್ಗಾಗ್ಯಾವಲ್ಲ, ಯಾಕೆ ಹಂಗಾಗಿರೋದು?
ಯಾವ?
ಆಗ ಅಲ್ಲಿ ಕರ್ಕರ್ಗ ಇದೆ ನೋಡು. ಹ್ಞೂ.
ಕಾಯಿ ಜೆಳ್ಳು.
ಅದ್ರಾಗ ಬತ್ತಿರಲ್ವಾ?
ಅರ್ಧ ಬರ್ಧ ಅಕ್ಕಿ.
ಅರ್ಧ ಬರ್ಧ ಅಕ್ಕಿ ಇದ್ದಾವೆ.
ಮತ್ತೆ ಯಾಕೆ ಕೊಯ್ದ್ರೆ ಅರ್ಧ ಬರ್ಧ ಇರೋದ್ನ?
ನೋಡಿ ಇವಾಗ ಇಷ್ಟು ಇವಾಗ.
ನೋಡಿ ನೋಡಿ ಕೊಯ್ಬೇಕು ತಾನೆ.
ಗಟ್ಟಿ ಆದಂಗ.
ಇವನು ಯಾಕೋ ತಲೆಗೆ ಹಾಕಕ್ ನಿಂತವ್ನು ಇಕ್ಕಿನ್ ನೋಡೀಗ.
ಪರಕೆನೆ ತಂದಿಲ್ಲ ಮತ್ತೆ.
ನನ್ ನೋಡ ಗಿರೀಶ, ಸುಮ್ಮನೆ ಅಜ್ಜಿಗೆ ಭತ್ತ ತುಂಬಿಕೊಡು, ನಾನು ಹೋಗಿ ನೆಲ ತೊಳೆದು ಬರ್ತೀನಿ.
ಓ.
ಅಡ್ಡ ನಿಂತ್ಕೊಂಬೇಡ.
ಏನ್ ನಾನು ಒಬ್ನಿನ್ ಇಷ್ಟ ಇಷ್ಟ ಜಾಗ ನಾನು ನಿಂತ್ಕೊಂಡ್ರೆ ಗಾಳಿ ಬರಲ್ಲ.
ಏನ್ ಮಾಡ್ತೀಯ, ಬರಲ್ಲ.
ಏನ್ ನಾವೇನು ಟಾರ್ಪಾಲ್ ಉದ್ದಿಸ್ಕೊಂಡಿದೀವಿ ಗಾಳಿ ಬರ್ಬಾರ್ದು ನಿಮ್ಮ ಕಡೆ ಕೆಮ್ತಾನ? ಸಿದ್ದು ತೂರದ್ ನೋಡು, ನೀನ್ ತೂರದ್ ನೋಡು, ಭತ್ತ ಹೆಂಗ್ ಬೀಳ್ತಾ ಇದಾವೆ.
ಅಲ್ಲ.
ನಮಗ್ ಬರಲ್ಲ, ಹಿಂಗ್ ಬಂದಂಗ್ ತೂರ್ತೀನಿ.
ಹ್ಞೂ ಸರಿ ಯಾಸಿದ್ದು ನೋಡಲ್ಲ, ಅರ್ಧ ಅಲ್ಲೇ ಬಿದ್ವು, ಇನ್ನು ಅರ್ಧ ಅಚ್ಚುಕಟ್ಟಾಗಿ ತೋರಿದ್ದೀರ.
ನೀನ್ ಯಾವನ ಅದನ್ನ ಹೇಳಕ್ಕೆ?
ಇವನ್ ತೋರಿದ್ದೀನಿ, ಅವನ್ ತೋರಿದ್ದೀನಿ ಅಂತ. ಹೇ ನಡಿಯ.
ಓಯ್, ಯಾವ
ನೋಡ್ದೆ ಮ್ಯಾಕೆ ಮರಿನ ಅಲ್ಲೆಲ್ಲೂ ಹುಲ್ಲಿಲ್ವ ತಿನ್ನಕ್ ನಿಂಗೆ? ಭತ್ತ ತಿಮ್ಮಕ್ ಬಂದಿದ್ಯಾ?
ದಾರಾಳ ಹಿಂದೆ ನೂಕು.
ಏಯ್ ನಡಿಯಾ,
ಹಿಂದೆ ತೂರ್ಕೋಬೇಕು, ತೀರಾ ಮುಂದಕ್ಕೆ ಹೋಗ್ಬಾರ್ದು.
ಹೊಡಿತೀನಿ ನೋಡು ಕಲ್ ತಾಣಿಕ್ಕಿರೆ.
ಅಲ್ಲಿ
ಇಲ್ಲಿ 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 ಇಲ್ಲಿ. ಭಯ ಭಕ್ತಿ ಇಲ್ದಂಗೆ ಆಗೈತೆ ಮ್ಯಾಕೆಗಳಿಗೆ, ರೆಸ್ಪೆಕ್ಟೇ ಇಲ್ಲ ನಮ್ಮ ಮೇಲೆ. ಒಂದ್ಸಲಿ ಕಲ್ ತಗೊಂಡು ಏರ್ ಬಿಡ್ಬೇಕು ನೋಡೋ. ಮತ್ತೆ ಬರ್ತಾ ಇದ್ದಾನೆ.
ಹ್ಮ್.
ತೂರ್ರಿ ತೂರ್ರಿ ರಪ ರಪನ.
ಏ ಎತ್ ಕೊಡ್ತೇನೆ ನಾನು, ಹೋಗಿ ನೆಲ ನಾನು ತೊಳೆದು ಅಂಡ್ ಗುರಿ ಹಾಕ್ತೀನಿ.
ಓಸು ಎತ್ಕೊಡ್ಬೇಕೆ?
ಹ್ಞೂ ಕಣಪ್ಪಿ,
ತುಂಬಿಕೊಡು.
ಹ್ಞೂ,
ತುಂಬ್ಕೊಡು. ಅಜ್ಜಿ ತೂರ್ಕಂತೈತಿ, ಎದ್ದಾಗ್ಲೇ ತುಂಬ್ಕೊಟ್ಟಿರಿ ಇಡಕ್ಕ ಆಗೋಗವು.
ಇಷ್ಟೊತ್ತಿಗೆ ಆಗೋಗೋ ಸಖತ್ತು.
ಮತ್ತೆ ನೀನೇ ಮಾಡ್ತಿದ್ದಿ?
ಅಡುಗೆ ಮಾಡಿಲ್ಲ.
ನನಗ್ ಬಾಯಿಗೆ ಸರಿಯಾಗಿ ಬತ್ತೈತ್ ನೋಡು, ಅಂದ್ಬಿಡ್ತೀನಿ ನನಗೆ.
Emotional damage.
ಸಿಟ್ಟು ಬಂದ್ಬಿಟ್ರಿ.
ನಾನೇ ಒಂದು ತೂರಿರೋದು
ಏನು ಅಡುಗೆ ಮಾಡಿದ್ಯಾ?
ಮಸ್ತಾಯಿ.
ಸ್ಕೈ.
ಏ ಜೀವನ ಪೂರ್ತಿ ಬರೀ ಮಸ್ಕಾಯಿ ಶಿವಸಾಂಬ್ರ.
ಅಲ್ಲಪ್ಪ, ಹಂಗೆ ನಿಮ್ಮ ಅಕ್ಕನ ಹಂಗೆ ಒಂದ್ ಕೋಳಿ ಕಟ್ ಮಾಡಿಸ್ಕೊ ಬಂದಿದ್ರೆ.
ಮಾಡ್ಕೊಂಡು ಇವತ್ತು ಯಾರಿಲ್ಲ, ಮಾಡ್ಕೊಂಡು ಉಣ್ಬೋದಾಗಿತ್ತು ಜನಗಿಲ್ಲ.
ಸಿದ್ದು, ನೀನು ಅಮ್ಮನ ಮರ್ದಕ್ಕೆ ಹಾಕ್ತಿದ್ಯಾ ಭತ್ತನ?
ನನ್ನ ಆಸೆ ಬಿಡಕ್ಕೆ ಆಸೆ
ಹಾ, ನೀನು ಅಮ್ಮನ ಮರ್ದಕ್ಕೆ ಹಾಕ್ತಿದ್ಯಾ? ಆ ಅಮ್ಮ ಹತ್ತ ಒಂದ್ ಸ್ವಲ್ಪ ಹಿಡ್ಕಮಲ್ಲ ನೋಡು, ತಲೆ ಮಕ ಹಾಕ್ಯಂತಿದ್ದ ಈಗ.
ನೋಡಿ. ಅದೇ ಜಲ್ದಿ.
ಸರಿಯಾಗಿದ್ದೀರಾ ಅತ್ತೆ ಸೊಸೆ ಇಬ್ರು?
ಏ ಹಂಗ ಒಟ್ಟನ ಮಾಡ್ಕೊಂತೀವಲ್ಲ, ನಿನ್ನೆ ಏನ್ರು ಬಂದಾಗ ರೇಖೆ ಐತಲ್ ನೋಡಿವೆ ಅಂತ.
ನಿನ್ ಮತ್ತೆ ಎಣ್ಣೆ ಹುಡುಕ್ತಿಲ್ಲ ನೀನ್, ಮದುವೆ ಮಾಡ್ಬೇಕು, ಮಗಂಗ್ ಮದುವೆ ಮಾಡ್ಬೇಕು, ಅವೆಲ್ಲ ಜ್ಞಾನ ಇಲ್ಲ ನಿಂಗೆ.
ಈ ಕಾಲದಾಗೆ ಈ ಕಾಲದಾಗೆ
ವಯಸ್ಸಿಗೆ ಬಂದವನ್ ಮಗ
ಹೋಗಿ ನೋಡ್ಕೊಂಬ, ಇವಾಗ್ಲೇ ಮಾಡ್ತೀನಿ.
ಈಗ ನೋಡೋದು,
ಏನಜ್ಜಿ?
ಈಗ ನೋಡ್ಕೊಂಬಂದು ನಾನೆಲ್ಗೋನ?
ಅದೆಲ್ಲ ಜಲ್ಲೇನು
ಹ್ಞೂ,
ಅದೇ.
ಹೇಳಿ ಆಚೆ. ಅಯ್ಯಪ್ಪ, ಎಲ್ಲ ಕುಡ್ದಾಯ್ತು, ಎಲ್ಲ ಜಲ್ಲೆ.
<laughs> ದಿನ ಬೆಳಗ್ಗೆ ಎದ್ರೆ ಅಕ್ಕಿ ಪಿಳ್ಳೆ ತೆಗೆ ಹೋಗಿ ಬಾಯ್ ಬಡ್ಕೊಂತಿದ್ದೆ.
ನೀನ್ ಮರಕ್ಕೆ ಬಿದ್ ನೋಡು.
<laughs> ನೀನ್ ಬಾಯ್ ಬಡ್ಕೊಂಡ್ರೆ ಕುಡ್ದಾಗ ಅಂದ್ರೆ ಲೆಕ್ಕ ಹಾಕೋ ಯಾವ ರೇಂಜಿಗೆ ಕಾದಿದ್ಯಾ ಅಂತಾನೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
<laughs>
ಇವಾಗ ಇದು ನಾನು ತೂರ್ಕೊಂಡು ಅಚ್ಚುಕಟ್ಟು ಮಾಡ್ಕೊಂತೀನಿ.
ಹ್ಞೂ ಹ್ಞೂ, ಯಾವನ?
ಅವನ್ನ ಇಟ್ಟು ನೂಕಿ ಇವನ್ನ ಕೆಳಗಿಡಿ ಅವನ್ನ
ಹ್ಞೂ, ರಂಗೇಗೌಡ್ರು ಹೋಗ್ತಾವ್ರಮ್ಮ, ಹೋದ್ರು.
ಹೋಗ್.
ನೀನೇನು ತಿರ್ಗಾ ಅದೇ ಮರದಕ್ಕೆ ಹಾಕ್ತಿ?
ಅಡೇಜಿ ಎತ್ತುತ್ತೀನಿ.
ಹಾಂ.
ಹಿಂಗೆ ಕೆತ್ತ ಜಳ್ಳು ಹೋಗ್ಲಿ ಆಚೆ.
ತೆಗಿಯಲ್ಲ.
ನಾನೇನ್ ಮಾಡ್ತಾ ಇದ್ದೀನಿ ನಿನ್ನ?
ಗಾಳಿ ಬರಲ್ಲ.
ಅಲ್ಲೋಡು.
ಅದು ಹಂಗೆ ಹೋಗ್ಲಿ, ಹಂಗೆ ಆಯ್ತು.
ನಾನು ಅಡ್ಡ ನಿಂತಿದ್ದೀನಿ.
ನೀನು ಅದು ಅಚ್ಚುಕಟ್ಟು ಮಾಡ್ಕೊಂಬನ.
ಅಗಳೆ ಬಿತ್ತು.
ಈಗ ತೂರಾಕ್ಸಿದ್ದು ನಾನು ಹೇಳಿಲ್ಲ, ಇದಕ್ಕೆ ತೂರಾಕ್ ಬರಲ್ಲ, ಕಳ್ಸಿ ಹೋಗ್ಲಿ ಮಂತಕ್ಕೆ ಅಂತಾನೆ.
ಆವಾಗ ಅವನು ಯಾವನ್ ತಿಕ್ಕ ಮುಚ್ಕೊಂಡವ.
ಹ್ಮ್, ಅಲ್ಲಿ ನೋಡಲ್ಲ ಒಂದ್ಸಲಿನ.
ಗಾಳಿ ಇಲ್ಲ ಕಣಮ್ಮ.
ಬಿಡು, ಅಲ್ಲಿಲ್ಲವು.
ಅಷ್ಟು ಗೊತ್ತಾಗಲ್ಲ,
ತಡಿ.
ಅಷ್ಟು ಗೊತ್ತಾಗಲ್ವೇ ತೂರುವಾಗ ಗಾಳಿ ಬತ್ತೈತೆ ಇಲ್ವಾ ಅಂತಾನೆ.
ಗಾಳಿ ಜೋರಾಗಿ ಬೀಸ್ಬೇಕು ಜೆಳ್ಳಿಗೆ.
ಹ್ಮ್.
ಇವಕ್ಕೆ ಜೋರಾಗಿ ಗಾಳಿ ಬೀಸ್ಬೇಕು.
ಗಾಳಿ ಬೀಸಿದ್ರೆ ಜೆಳ್ಳು ದಾಚೆ ಹೋಗೋದು. ಇವನ್ನ ಅಚ್ಚುಕಟ್ಟು ಮಾಡ್ಕೊಂಡು ಅವನ್ನ ಹತ್ ನೂಕಿ.
ಇವನ್ ಎತ್ತೊಯ್ಬೇಕೀಗ.
ಇವಾಗ ಸಾಪಲ್ಲಿ ಮ್ಯಾಕ ಅಲ್ಲಿಗೆ ಒಯ್ಬೇಕಪ್ಪ.
ಅಲ್ಲಿಗೆ ಒಯ್ಬೇಕು.
ಮತ್ತೆ ಇನ್ನೂ ಅದನ್ನ ಕ್ಲೀನೇ ಮಾಡಿಲ್ಲ. ಅವನ್ ತಕ್ಕೊಂಡ್ರಲ್ಲೇ ಇವನ್ ಒಯ್ಯೋದು.
ಕ್ಲೀನ್ ಮಾಡಿ.
ಡಬ್ಬು ಡಬ್ಬು ದೊಡ್ಡದು ಡಬ್ಬೇನಾತು? ಹಾ, ಏನಮ್ಮ?
ಎಲ್ಲ ಮನೆ ತೆಗಿ ಐತೆ, ಹೋಗಲ್ಲ.
ಅಯ್ಯೋ, ತಾಂಬರದಲ್ಲ ಹಂಗೆ ಒಂದೇ ಸರಿನಾ?
ತಲೆ ತಿಂತಾನಲ್ಲ. ಇಲ್ಲ, ಇವ್ಳು ಸರಿಯಾಗಿ ತಿಂತಾಳ ನೋಡ್ ನನ್ ತಾಗೆ.
ಅದೇ ಸರಿ.
ಉಂಡೆ ಬೆಳಗ್ಗೆ ನಿಮ್ಮ ಅಪ್ಪ ಯಾರ ಮಗ ಕೇಳಿದೀಯ?
ಹ್ಮ್. ಯಾರ ಮಗ್ನಾಗ್ಲು ಹೋಗು, ನಿಮ್ಮಪ್ಪ ಯಾರ ಮಗ?
ನನ್ನನ್ನು ಮುಟ್ಟೋವಷ್ಟು ತಾಕತ್ತೈತೆ ನಿಂಗೆ?
ಇಲ್ಲ.
ಏನ್ ಸಿದ್ದು? ಸಿದ್ದು, ಒಯ್ದ್ರು ಸುಮ್ಮನಿರ್ತೀನಿ ನೀನು?
ಒಯ್ದು ಎಲ್ಲರೂ ಸೊಪ್ಕೊಂಡು ಎಲ್ಲರೂ ಏರೋದೆ.
ಹಿಂಗೆ ಆದ್ರೆ ಬಿಡಪ್ಪ ನಮಗೆ. ಏರ್ತೀರ ಅನ್ನಂಗಾರೆ ಎಲ್ಲ ಸೇರ್ಕೊಂಡು.
ಸೊಪ್ಕೊಂಡು ಎಲ್ಲರದು.
ಹಂಗಾರೆ ಹೋಗ್ ನಮ್ಮ ಮನೆ ಬಿಟ್ಟು ಫಸ್ಟ್
ಹೋಗು.
ನೋಡ್ದೆ.
ಮನೆ ಬಿಟ್ಟು ಬಂದ್ರೆ ಇನ್ನೊಂದೇನಿಲ್ಲ, ನಿನ್ನ ಸೀಟ್ ಇತ್ತೈತೆ.
ಹಾಂ, ಇದೆಲ್ಲ ನಂದೇನಾ ಗೌಡ್ರೆ?
ಸೀಟ್ ಇತ್ತೈತೆ ಇಲ್ಲೆಲ್ಲ ಓ, ನಿಂದು ಹೋಗು, ಎಲ್ಲರಕ್ಕೆ
ನೀವು ಹೋದ್ಮೇಲೆ ನಂದೇ ಇದೆಲ್ಲನ.
ಓ, ಏನು ಇವನು ಇವ್ರಪ್ಪ ಸಂಪಾದನೆ ಮಾಡಿದ್ದು.
ಸಂಪಾದನೆ ಮಾಡಿದ್ನ. ಅಲ್ಲ, ಎಲ್ಲರಕ್ಕೆ
ನಮ್ಮ ಅಪ್ಪ ಸಂಪಾದನೆ ಮಾಡಿದ್ರೆ ನಿಮ್ಮನ್ನೆಲ್ಲ ರೋಡಾಗ ನಿಲ್ಲಿಸ್ತಿದ್ದೆ.
ಎಲ್ಲರೂ ಕೇಳ ನಿಮ್ಮಪ್ಪ.
ಅಲ್ಲೈತ್ ನೋಡು ನಾ ಅಪ್ಪನ ಗುಡ್ಡ 6 ಅಡಿ 3 ಅಡಿದು.
ಆಯ್ತು, ಬಾರಮ್ಮ, ಇವ್ನು ಒಯ್ ಬರ್ರಿ, ನಾನು ಅವ್ನು ತೂರ್ಕೊಂತೀನಿ.
ಹ್ಞೂ, ಫಸ್ಟ್ ಅಲ್ಲಿ ಇರೋ ತಕ್ಕಡ್ರಿ, ಆಮೇಲೆ ಡಬ್ಬಾಗೆ ಒಂದೇ ಸಲ ಮರದ ಒಯ್ಯಕಲ್ಲ,
ಈತಮ್ಮ.
ಈ ತರ ಜಾಸ್ತಿ ಜಳ್ಳು ಆಚೆಕ್ ಹೋಗೋದ್ ತೂರಕ್ ಇಷ್ಟ.
ಡಬ್ಬಾಗ ತುಂಬ್ಕೊಂಡು ತುಂಬ್ಕೊಂಡು ಎತ್ತೊಯ್ಯನ.
ಹ್ಞೂ, ತೂರ್ತಾಯಿ.
ತೆಗಿಯಲ್ಲ, ಅಡ್ಡ ನಿಂತ್ಕೊಂಬೇಡ.
ತೆಗ್ಯಾಳ ಇತ್ತು ಬಾರ.
ಇವೆಲ್ಲ ಬೇಡ, ತೂರಕ್ ಬರಲ್ಲ ಅನ್ನು, ಇಷ್ಟ ಕಷ್ಟ ಅಂತ ಹೇಳಕ್ ಹೋಗ್ಬೇಡ. ನೋಡೋ ಸಿದ್ದು ಮೇಲೆ ತೂರದ, ಕೆಳಗ್ ಮನುಷ್ಯರು ಕುಂತವ್ರೆ.
ಅಲ್ಲ, ನಿಮ್ಮ ಅಮ್ಮಯ್ಯ ಜಳ್ಳಿಗೆ ಇಷ್ಟು ಅಂತ ತೂರಕ್ಕೆ ತೂರ್ಲಿ.
ಮತ್ತೆ ಜಳ್ಳೆ
ನಾ ಈ ಕಿಡಿಯ ಮನೆ ತೀರಾ ಹೋಗ್ತಾ ಹೋಗ್ತಾ ಮುಂದಕ್ಕೆ ಹೋಗ್ತಾ ಇಲ್ಲಿ ಬೀಳ್ತದ ಬರ್ತಾ.
ಹ್ಮ್, ನೋಡು ಎಷ್ಟು ವರ್ಷದಿಂದ ತೂರ ಇವನ್ನೆಲ್ಲ ನೀನು.
ಮತ್ತೆ ತಿರ್ಗಿ ಅಲ್ಲಿಗೆ ಹೋದ್ವಿ. ಹ್ಞೂ.
ಇದೇ ಫಸ್ಟ್ ಟೈಮ್.
ಇವಾಗ ತಿರ್ಗ ತಿರ್ಗ ಅಲ್ಲಿಂದ ತುಂಬ್ಕೊಂಡು ತಿರುಗಿ ಇತ್ಲ ತೂರ್ಬೇಕೆ ಅನ್ಸಿದ್ದು.
ಹ್ಞೂ, ಮತ್ತೀಗ ಅದನ್ನ ಅದಕ್ಕೆ ತೆಗಿ ಅನ್ನೋದು.
ಬಿಡು, ಗಾಳಿ ಬಿಡಲ್ ಕಣ, ಇದೇನ್ ಮಾಡ್ತೈತೆ ಇದು?
ಆ ಇದೊಳ್ಳೆ ಸವಾಸ ಆತಲ್ಲಪ್ಪ ನಮ್ಗೆ.
ಹೋಗು ಮುಂದ್ಕನ.
ಏನು?
ಒಂದ್ ಬದುಕ್ ಮಾಡಲ್ಲ. ನಿಜವಾಗ್ಲೂ ನಾನು ಹೇಳ್ತೀನಿ ಕೇಳು, ಹಿಂಗಾದ್ರೆ ಅಡಿಕೆ ಗಿಡನೂ ಕಳ್ಕಂತೀಯ ನೀನು.
ಓಹೋ, ನೋಡ್ಕಮ್ಮ ನೀನೇನ ಮಗುಂಗೆ ಅವನ್ನೆಲ್ಲ ಬೆಳೆಸ್ಕೊಡೋಣ, ಅವೆಲ್ಲ ಇಲ್ಲ ನಮ್ಗೆ ಹೇಳ್ತೆ ಕೆಲಸ ಮಾಡೋ ಅಂತಾನ. ಎಲ್ಲ ಟೈಗರ್ ಟೈಗರ್ ತಿಂದ್ಬಿಟ್ಟವನೇ.
ನನ್ನ ಕೈಯ ಕಡಿಯಕ್ಕೆ ಬರ್ತಾನೆ.
ಎಲ್ಲ ಚಲೋ.
ತಿರ್ಗಾ ಬಂದೈತಿಲ್ಲ ಈ ಮ್ಯಾಕೆ.
ಅದೆಲ್ಲೋ ಆಗ್ಬೋದಲ್ಲ ನೋಡು.
ಹಳ್ ಕಟ್ಟಾಕ್ತೀನಿ ತಡಿ, ನೀ ಮೌನ್ ಹಿಡ್ಕೊಂಡು ಜಾಸ್ತಿ ಆಟ ಆಡ್ತಿದ್ದಿ ನೀನು. ಹಾಂ, ಏನು ನಾವು ಕಂಡ್ರ ಹೋಗೋ ನೋಡಪ್ಪ, ಅದನ್ನ ಮೇಲಿ ಮರಿಗೆ ಹೋಗಿ ನಿಂತ್ಕೊಂಡಿದ್ದ, ಹಿಡಿಯೋಕ್ಕಾಗಲ್ಲ ಅಂತ ಅನ್ಕೊಂಡಿದ್ದೆ ನನ್ನ ಕೈಲಿ. ಏನು ನೋಡ್ರಲ್ಲ, ಮನುಷ್ಯರಿಗೆ ಬುದ್ಧಿ ಇರೋದು ಅನ್ಕೊಂತೀವಿ, ಪ್ರಾಣಿಗೆ ಎಷ್ಟು ಬುದ್ಧಿ ಐತಿ. ಬಾ, ನಾನು ಪ್ರೀತಿಯಿಂದ ಕರಿತಾ ಇದ್ದೀನಿ ಬೈಲಿ. ನೋಡಪ್ಪ ಅದನ್ನ. ಅರೆ ಟೆಕ್ನಾಲಜಿಯ ಇಷ್ಟಂತ ಬುದ್ಧಿವಂತ ಮೇಕೆ ಹಾಕ್ಬೇಡ, ಕುಯ್ದಾಕ್ಬಿಡ್ತೀನಿ. ಬಾ. ನೋಡ್ರಿ ಅದನ್ನ ಮ್ಯಾಕೆನಾ ಕುಟ್ಟು ಬಿಡ್ತು ಮನೆ ಕಡೆಗೆ. ಇವಳನ್ ಕಟ್ಟಾಕಿದ್ದೀವಿ ಅಂತ ಇವಳು ಒರೆಸ್ಕೊಂತಾವಳೆ. ಅವನ್ ಬತ್ತಾಳ್ ತಡಿ, ಅಲ್ಲೇ ಇದ್ದಾಳೆ ನೋಡು. ಬಾ
ಇರ್ತಾರೆ.
ಬರಮ್ಮ, ನಿನ್ನೆಲ್ಲ ಕಣಲೇ ಕರೆದಿದ್ದು, ಬಾ. ಯಾಕೆ ಬಿಲ ಸೇರ್ಕೊಂಡಿದ್ದಿ? ಹಾ, ಯಾಕೋ?
ನೋಡಿ ಹಂಗೆ ತಿಳ್ಕೊಂಡು.
ನೋಡ್ರಿ ಗೌಡ್ರೆ, ಏನೋ ಬೈದ್ಗಿದ್ದೇನ್ರಿ ನಮ್ಮ ಇದನ್ನ ಬೆಕ್ಕಿನ ಮರಿನ? ಹಾ, ಟೈಗರ್ ಅದು ದೊಡ್ಡದಾದ್ಮೇಲೆ ಕಡಿತೈತ್ ನೋಡ್ ನಿನ್ನ.
ಸತಿ ಹೆಂಗನ ಮಕ್ಕ ಹೋಗೋದು.
ಹ್ಞೂ, ಹೋಗು, ಅವನು ಒಯ್ದು.
ಎಲ್ಗೋಯ್ಯನ?
ಅವನ ಇವನ್ ಇದ್ದಟ ನೂಕಿ ಇದು ಆ ತಾತ್ಕಾಲಿಕ ಒಂಚೂರು ಯಾವ್ದಾನ ಒಂದು ಬಿಡು ಮಾಡ್ಕೋಬೇಕಲ್ವೇ?
ಮತ್ತೆ ನಿಧಾನಕ್ಕೆ ಸೈಲೆಂಟಾಗಿ ಬರ್ತಾವಳೆ. ಬಂದ್ಲು ಬಂದ್ಲು ನೋಡ್ರಿ, ಭತ್ತ ಸೀದಾ ಭತ್ತ ತಿನ್ನಕ್ಕೆ ಹೋಗೋದು.
ನನಗೇನೆ ಈ ತಾತ್ಕಾಲ ಹೋಗೋದು ಇಲ್ಲಿಗೆ
ನೋಡ್ರಿ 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 ನೋಡ್ರಿ,
ಎಲ್ಲಿಗೆ ಹೇಳು? ಇಲ್ಲಿಗೆ ಒಯ್ಬೇಕು ಅಳ್ದಕ್ಕೆಲ್ಲ ಚೆನ್ನಾಗಿರ್ತೈತೆ.
ಎಷ್ಟು ದುರಹಂಕಾರ ಐತಿ ಮ್ಯಾಕಿಗೆ ಅಂತ. ಅಮ್ಮ, ಆ ಮ್ಯಾಕೆ ಮರಿ ಡೀಲ್ ಮಾಡೋಣ.
ಹ್ಞೂ, ಯಾಕೆ?
ಎಲ್ಲ ಜಾಸ್ತಿ ಕ್ವಾಟ್ಲೆ ಕೊಡ್ತೈತೆ ಅಂತ ಹೇಳು.
ಅಜ್ಜಿ ಒಂದು ಅಡ್ಕೆಲೆ ಕೊಡು ಅಜ್ಜಿ.
ಹೇಳಮ್ಮ, ಹೇಳು, ನನಗೆ ತಿಮ್ಮಂಗಾಯತೀಗ.
ಇಲ್ಲಪ್ಪ. ಏಯ್ ಹೋಗಲೇ
ಮತ್ತೆ
ಅಲ್ಲ ಕಣ್ಸಿದ್ದು, ಈ ಇಷ್ಟೊಂದು ಕ್ವಾಟ್ಲೆ ಕೊಡ್ತೈತಿ ಮ್ಯಾಕೆ ಮರಿ, ಅದನ್ನ ಇಕ್ಕೊಂಡು ಇನ್ನೇನು ಮಾಡೋಣ?
ತಿಕ್ಕಂಬಿಟ್ಕೊಂಡು. ಹಾಂ, ಅಲ್ಲಿಗೆ ಎತ್ತುತ್ತೀನಿ ಅಜ್ಜಿ ತಂದು ಅಲ್ಲಿಗೇನ.
ಅದಕ್ಕೆ ಎಲ್ಲಿಗೆ? ಇಲ್ಲಿಗೆನಾ?
ಅದಕ್ಕೆ ಕೊಯ್ದು ಬಿಡೋಣ.
ಏ, ಅವನ್ ಇದಟ ನೂಕಿ ಇವನ್ನ ಅಳಿಬೇಕಣ್ಣ, ಇಲ್ಲಿಗೆ ಹಂಗೆ ತಿಳ್ತೀಯ ಇಕ್ಕಟ್ನಾಕೆ ಬಾರಲ್ಲ ಎಳಿ.
ಏ ಎಳಿ ಬಾರ ಆಯ್ತಾ?
ಹೆಂಗ್ ಕೊಡ್ರಿ ಹೇಳ್ರಿ, ಸಾಯಂಕಾಲ ಖಾರ ಸಾಂಬಾರು ಹಚ್ಚದೆ ಮ್ಯಾಕಿಗೆ.
ಹ್ಞೂ, ಹತ್ತುತ್ತಾನೆ.
ಏ ನಿಂದ?
ನಂದೇ ನಿಂದೆ.
ಹ್ಞೂ, ನಾನು ಸಾಕಿರೋದು ಅದನ್ನ.
ನಾನು ತಂದಿರೋದು,
ನೀನು ಏನು ಸೆಡೆ ಸೊಪ್ಪು ತಂದಿದ್ನಿ, ನೀನು ದುಡ್ಡು ಕೊಟ್ಟು ತಂದ್ಬಿಟ್ರಿ.
ನಾನು ಕಣ ತಂದಿರೋದು.
ನಾನು ಸೆಡೆ ಸೊಪ್ಪಾಗಿ ಸಣ್ಣ ಮರಿಯಿಂದ ಸಾಕಿರೋದು, ಇವಾಗ ನನ್ನ ಮಾತೆ ಕೇಳ್ತಿಲ್ಲ ಅದು.
ಏನಿಂದ್ರು ಇತ್ತೆ ಮೂಗ್ ಜನ್ಮ.
ಹಾಂ, ಮೂಗ್ ಜನ್ಮ ಅದೆಷ್ಟು ಬುದ್ಧಿ ಐತೆ ಗೊತ್ತಾ? ಇತ್ಲಿಂದ ಹಿಡ್ಕೊಂತೀನಿ ಅಂತ ಬೇಲಿ ಮರಿಗೆ ಹೋಗಿ ನಿಂತ್ಕಣೈತೆ, ಅದು ಮೂಗ್ ಜನ್ಮನಾ?
ಯಾರು ನಾಟ್ಯ ಮಾಡಿ ಬಿಟ್ಟಿದ್ದಾರೆ?
ನಿನ್ ಯಾರು ಮಾತಾಡ್?
ಈ ಒಮ್ಮೈನೆ ಬಿಟ್ಟಿರೋದು.
ಏ ಹೇಳು, ಒಳಗೆ ಉಪವಾಸ ಇರ್ಲೆ.
ಒಂದ್ ಕಟ್ಟಾಕೈತೆ, ಒಂದ್ ಬಿಟ್ಟೈತಿ.
ಎರಡು ಬಿಟ್ಟಿದ್ವು.
ಆಗ ಒಂದ್ ಕಟ್ಟಾಕಿಲ್ವೇ?
ನಾನು ಎರಡು ಬಿಟ್ಟು ಊರೊಳಕ್ ಹೋಗಿದ್ದೆ.
ಯಾವನ ನಾಯಿ ಬಾಯಿ ಆತ್ ಬಾಯಿ ಕಿಕ್ಕೊಂಡು ಹೋಗ್ಲಿ ಅಂತ ಎರಡು ಬಿಟ್ಟು ಹೋಗಿದ್ದೇನ.
ನಾನು ಬಂದಿದ್ಕೆ ಅವು ಹಿಂದೆ ಬಂದ್ವು.
ಹ್ಞೂ.
ಇನ್ನೇ ನೀವು ಅದನ್ನು ನೋಡ್ಕಮಲ್ಲ.
ಏ ಪಾಪ.
ಭತ್ತ ತಿಂತಿದ್ವು.
ಹ್ಞೂ.
ನಾನು ಅದನ್ನ ಹಿಡ್ಕೊಂಡು ಅಲ್ಲಿ ಕಟ್ಟಾಕಿದೆ.
ಎಳಿ ಅಪ್ಪಿ ಇವನ್ನ ಇತ್ತು ಕಡಿಕಿ.
ಇವನ್ ಎಲ್ಲಿಗೆ ಎಳಿಬೇಕು ಅಮ್ಮ? ಎತ್ತ ಹತ್ತೊಯ್ಬೇಕು ದೊಡ್ಡದು.
ಬೇಡ, ಆ ಮೂಲೆ ತಡಿ.
ಹ್ಞೂ. ಸುಮ್ಮನೆ ಹತ್ತು ಎಳೆಯನಾ?
ಇನ್ನು ಅವನ್ನ ತಂದು ಇತ್ ಕಡಿಕೆ ಅಜ್ಜಿ
ಹ್ಞೂ.
ಇಲ್ಲಿಗೆ ಎತ್ಬೇಕು ಗೀತಮ್ಮ ನೀನು.
ಕೂರಲೆ. ಅಲ್ಲೇ ಎತ್ತುತ್ತೀನಿ, ಇವನ್ ನೋಡ್ಕ ಮುಂದ್ಲವ ಮುಂದ್ಲವ.
ಏ ಇಲ್ಲಿಗೆ ಬಾ ತಾಯಿ.
ಹೊಗೆ ಪುಡಿ ಹಾಕ್ಯಂತಿ.
ಹ್ಞೂ, ಹಾಕ್ಯಂತೀನಿ. ನೀನು ಕೊಡಿಸ್ತೀಯ, ನಿಮ್ಮ ಅಪ್ಪ ಕೊಡಿಸ್ತಾನೆ. ನನ್ನ ದುಡ್ಡು ನನ್ನ ಕಾಸು.
ನಾನು ದುಡ್ಡಿಲ್ದಲ್ಲೇ ಬರ್ತೀನಿ ನಿನ್ನ ಕೈಗೆ.
ಪಾಪ ಇದು ಎಂಥದ?
ನಿನ್ನ ನನ್ನ ತಾಗೆ ತಾನೆ ದುಡ್ಡಿರೋದು, ನೀನು ದುಡಿದ್ರು ತಾನೇನ.
ಅದಕ್ಕೆ ಕೊಡು, ನಾನು ದುಡ್ದಿರೋ ದುಡ್ಡೆಲ್ಲ.
ಎಂಥದ ಗಿಡ ಹೇಳ್ದ?
ಎಂಥದು? ಯಾವ್ದು ಅದು? ಪರ್ಗೆ ಮುಳ್ಳೆ?
ಕರ್ಗೆ ಮುಳ್ಳಲ್ಲ ಕಣೆ.
ಏನಕ್ಕೆ ಪರ್ಗೆ ಮುಳ್ಳು?
ಕರ್ಗೆ ಮುಳ್ಳಲ್ಲ, ಅದು ಎಂಥದ ಗಿಡ, ಮುಳ್ಳಿಂದ ಗಿಡ ಅದಲ್ಲ.
ನಂಗೆ ಕೊಡು, ನೀನು ಒಬ್ಬಳೆ ಯಾಕೆಂಟ್ರಿ?
ಏ ಸುಮ್ಮನಿರ, ಎಲೆ ತರಕಿಲ್ವೇನ ಬರುವಾಗ?
ಯಾತದನ ದನ ಪನ ಊದ್ಕೊಂಡು ಬಳಿತಿದ್ದಲ್ವ?
ಏ ಉಪ್ಪು ಮುಳ್ಳು.
ಉಪ್ಪಿನ ಮುಳ್ಳೆಲ್ಲ ಐತಲ್ಲ, ಬೇಕು
ಯಾಕೆ ಗೌಡ್ರೆ?
ಎಲ್ಲೈತಿ?
ಎಲ್ಲನೇ?
ಉಪ್ಪು ಮುಳ್ಳೆ.
ಆಗ ಅಲ್ಲಿ
ಹ್ಞೂ
ಏ ಅಲ್ಲಿ ನಾವು ನಾಗರ ಮಾಡ್ತೀವಲ್ಲ ಈಗ ಇಲ್ಲಿ ಉತ್ತುತ್ತಾಗಿ, ಅಲ್ಲೇ ಐತಿ.
ಹ್ಞೂ ಹ್ಞೂ.
ನಾನೇ ಕಡ್ದೆ ಹಾಕ್ತೆ ಮೊನ್ನೆ ನಾಗರ ಮಾಡುವಾಗ.
ಐತ್ ಕಣಜ್ಜಿ, ಯಾಕೆ
ಅಲ್ಲೇ ಹೋದ ಮಲ್ಲಣ್ಣ ಒಂದು ಕಣಕ್ಕೆ ಕಿತ್ಕೊಬಂದು ಕೊಡಜ್ಜಿ. ನಮ್ಮದು ಯಾತದ ಹಸಿಗೆ ನೀರು ಬಿಟ್ಟು ಹುಳು ಮುಟ್ಟೈತೆ ಅಲ್ಲ, ನೀರು ಗದ್ದಕ್ಕೆ ನೀರು ಇಳ್ದೈತಲ್ಲ.
ಹುಳು ಮುಟ್ಟೈತೆ. ಹ್ಞೂ.
ಮಾಡ್ತಿತ್ತು ಎದ್ದಿತ್ಯಾ?
ಹಂಗಾರೆ ಇವಾಗ ನಂಗೆ ಅಡಿಕೆಯಲ್ಲಿ ನೀನು ಕೊಡಲ್ಲ.
ಅಡಿಕೆ ಎಲ್ಲ ಇಲ್ಲ.
ಇಲ್ಲ,
ನಾನು ತಂದು ಕೊಡಲಿಲ್ಲ, ನೀನು ಹಾಕ್ಯಂಬಲ್ಲ.
ತಂದು ಕೊಡ್ಬೇಕು. ಯಾವ ರೀತಿ ತಂದು ಕೊಡ್ತೀವಿ ಅವನ ಯಾವನ?
ಹ್ಞೂ.
ಒತ್ತಿ ಕೊಡು ಹೊಗೆ ಪುಡಿ ನೋಡಿ ಹೆಂಗೆ ಹಾಕ್ಯಂತೀಯ.
ಹೋಗಲ್ಲ ನೀಟಾತ ಕುಡಿಯೋಕ್ಕೆ ಉಂಡ್ರು ನಿಧಾನಾಗಲ್ಲ.
ಯಪ್ಪ ಹೂಕಂತ ಇವ್ನಿಗೆ ಏನಾಗೈತೆ?
ರಾತ್ರಿಗಿಂತ ಹೊಟ್ಟೆ ತುಂಬ ನೀರು ಕುಡಿಲಿಲ್ಲ.
ನಾವು ಸ್ವಲ್ಪ ಬಿಜಿ.
ಹ್ಞೂ.
ಯಾಕನೇನೆ ತಲೆನೋವು, ತಲೆ ಹಿಡ್ಕೊಂಡಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಒಂದು 90 ಎಣ್ಣೆ ಕೊಡ್ಸು. ಹಾಂ, ಕೊಡು.
ಅಲ್ಲೋ
ಯಪ್ಪ ಶರೀರ ಹತ್ರ ಅದೆಷ್ಟು ಇಷ್ಟು ಶುದ್ಧ ಶೀಸ್ತಾಗ ಅದೆಷ್ಟು ನೀರು ಕುಡಿದ್ನ ಕುಡ್ದ ರಾಟೆಲ್ಲ ಉಚ್ಚೆ ಒಯ್ಕೊಂಡ ಅಷ್ಟೇ ಮೇಲೆ.
<laughs>
ರತ್ನಮ್ಮ ಅದೆಷ್ಟು ಕೊಟ್ಟ ನಮ್ಮ ರತ್ನ.
ಕೊಡು ಈಗ ನನಗೆ, ನೀನು ಏನಾನ ಮಾಡ್ಕ.
ಹ್ಞೂ
ಇಬ್ಬರು ಅತ್ತೆ ಸೊಸೆ ಸೇರ್ಕೊಂಡು ಹೊಗೆ ಪುಡಿ ಹಾಕ್ಯಂಡು ನಾವು ಅಮ್ಮ ಹಿಂಗೆ ಅಡಿಕೆಲಿ ಹಾಕಿ ಮತ್ತೆ ಕಲ್ಸಿದ್ದೀಯ.
ಹ್ಞೂ
ಬತ್ತಾ ಬತ್ತ ಯಾಕ ನೀನು ಕೆಡ್ತಿದ್ಯಾ ಗೌಡ್ರೆ?
ಹ್ಞೂ. ಎಲ್ಲಳ ಮಕ ಹಾಕಿ ಚಿಕ್ಕ ಮುಚ್ಕೊಂಡು.
ಹೊಗೆ ಪುಡಿ ಹಾಕ್ಯಂತೀಯ ಅಲ್ಲೇ ನೀನು.
ಹಾಂ, ಎಲ್ಲ ತೊಕೊಂತಾರೆ ಅರ್ಧ ನಾನು.
ಎಲ್ಲ ಮಾತಾಡಿರ ಹೆಂಗೆ?
ಹಂಗೆ.
ಇದಾಕ ಅಡಿಕೆ ಹುಳ ಕೊರ್ದಿರಂಗೈತಿ ಈಗ ನೋಡಲ್ಲಿ ಮುರಿ.
ಇಲ್ಲಡ ಹುಳ ಕೊರ್ದಿಲ್ಲ. ಏ ಒಳ್ಳೆ ಅಡಿಕೆನೆ ಕುಟ್ಟಿ ಒಲೆ ಮ್ಯಾಕೆ ಇಕ್ಕಿದ್ದೆ, ಚೆನ್ನಾಗೈತೆ ಅಡಿಕೆ, ಅದೇನೂ ಆಗಿಲ್ಲ.
ಕೊಡು. ಹೌದಾ?
ಹ್ಞೂ
ಸುಮ್ಮನೆ ಈ ಅಮ್ಮ ಅರ್ಧ ಧೂಳು ಮ್ಯಾಕೆ ತೂರ್ತೈತಿ.
ಅಲ್ಲಪ್ಪ.
ಇಷ್ಟೊಂದು ಹಾಕ್ಯಮ್ಮ ಸುಣ್ಣನ?
ಹ್ಞೂ ಹಾಕಿ.
ಚೆನ್ನಾಗಿರುತ್ತೆ.
ಹ್ಞೂ.
ಅಡಿಕೆ ಇನ್ನೊಂದು ಬೇಕಾಗಿತ್ತು.
ಇನ್ನು ಸೆಣ ಬಿಸಿದು ಮುಗ್ದೋಗವು.
ಗಾಡಿ ರಪ ರಪ ಬಿಸಿರು ಕೆಲಸನೇ ಇರಲ್ಲ ಅಲ್ಲೇ.
ಹ್ಞೂ ಹ್ಞೂ.
ನೋಡಪ್ಪ, ಗೌಡ್ರು ಶೀಲ್ದಾಗ ಹೆಂಗೆ ಮಡ್ಕೊಂಡವ್ರೆ. ಈ ಅವತ್ತು 30 ರೂಪಾಯಿ ಕೊಟ್ಟಿದ್ದೀನಿ ನಿಂಗೆ ಅಡ್ಕೆಲೆ ಕ್ಯಾಂಪ್ದನ.
ಎದ್ದಳ 3 ರೂಪಾಯಿ ಅದಿನ್ನು ಸಾಯ್ತಕ್ಕ ಹಂಗೆ.
ತಿರ್ಗಿ ಅವತ್ತು 20 ರೂಪಾಯಿ.
ಎಂದು?
ಹ್ಞೂ, ಅವತ್ತು ಕೊಟ್ಟಿರ್ಲಿಲ್ವೇ?
ಹ್ಞೂ, ಅದಿಲ್ಲದ.
ಹ್ಞೂ.
ಅದನ್ನು ತಗೊಂಡ ತಿರ್ಗಿ ಅವನಿಗೆ ತರಕಾರಿ ಅನ್ಗ ಕೈ ನೀನು ನಾವು ಗಲಾಟೆ ಮಾಡಿ ಏ ಇತ್ತ ನೋಡ್ತಾನೆ ಅವ್ನು ಯಾವನ್ ಕೊಡೋದು ಅವ್ನು.
ನೋಡು ಪಾಪ, ಅವನಿಗೆ ಕಟ್ಟಿದ್ದೀರಿ ತಗೊಂಡೋಗದ್ನ.
ಏಯ್ ನೀನೇ ಕೊಟ್ಟೋಗಿದ್ದೆ ಕಣ ಅಂತ ಇಟ್ಕೊಳವ, ನಾನೆಲ್ಲ ಇದು ಮಾಡ್ತೀನಿ ಅಂತ ಇಟ್ಕೊಂಡು.
ಅಡಿಕೆ ಚೆನ್ನಾಗಿರಾಗಿಲ್ಲ, ಯಾಕೋ ಒಗ್ಗೊಗ್ರಾಗ್ತೈತೆ.
ಅದೇ.
ಅವಾಗ ನಂಗೆ ಅಡ್ಡಕ್ಕೆ ಮನಿಕೊಂಡ್ರೆ ಏನು ಮಾಡ್ರಿ ಗೌಡ ತಲೆ ಸುಟ್ಟಿ.
ಯಾಕೆ ಹೋಯ್ತ್ಯಾ?
ಬಿಡು, ಹೋಗೈತೆ ಅದು. ಇನ್ನು ನಿನ್ನ ತಗೊಂಡು ಹೋಗಲ್ಲ.
ಅವಾಗ ನಾನು ಎಷ್ಟನೇ ಕ್ಲಾಸ್ ಅವಾಗ ತಲೆ ಸುತ್ತಿ ಗದ್ದೆಗೆ ಬಿದ್ದಿದ್ನಲ್ಲ ಅವಾಗ.
ತೆಗಿ ತೆಗಿ ನೀನು.
ಶಿಶ್ವರ್ಕ್ ಹೋಗ್ತಿದ್ನೆ. ಯಾರು ಕೊಟ್ಟಿದ್ದೆ ಅವಾಗ ಅಡಿಕೆಲೆ ನನಗೆ?
ವಿಜಯಗೌಡ್ರು ಹೋಯ್ತು.
ನಾನು ಇಲ್ಲ, ನಾನು ಎತ್ತಿಲ್ಲ, ನೀನು ಎತ್ತಿದ್ದಿದ್ದ.
ಒಂದೇ ಸಲ ಮಗ್ಗಿಸ್ತೀಯ.